ನಮಸ್ಕಾರ ರೀ ಎಲ್ಲರಿಗೂ, welcome back to Kalavati's kitchen. ಇವತ್ತು ನಾವು ನಿಮ್ಗೆ ಐದ ಐದು ನಿಮಿಷದಾಗ ಪಟ್ ಅಂತ ಆಗುವಂಥ ಒಂದು ಸ್ನ್ಯಾಕ್ ರೆಸಿಪಿನ ತೋರಿಸ್ಕೊಡತ್ತೀವ್ರಿ. ಈ ರೆಸಿಪಿ ಮಾಡಕ್ಕೆ ನಿಮ್ಗೆ ಜಾಸ್ತಿ ಎಣ್ಣೆನೂ ಬೇಕಾಗಿಲ್ರಿ ಮತ್ತು ಜಾಸ್ತಿ ಟೈಮ್ನೂ ಬೇಕಾಗಿಲ್ರಿ. ಐದ ಐದು ನಿಮಿಷನಾಗ ರೆಡಿ ಆಗುವಂಥ ಈ ಸ್ನ್ಯಾಕ್ ರೆಸಿಪಿ ಭಾಳ ಅಂದ್ರೆ ಭಾಳ ಟೇಸ್ಟಿಯಾಗಿರುತ್ತೆ ರೀ. ಹಂಗಾದ್ರೆ ತಡ ಮಾಡ್ಲಾರ್ದ ಈ ಒಂದು ಸ್ನ್ಯಾಕ್ ರೆಸಿಪಿನ ಮಾಡೋದು ಹೆಂಗಂತ ನೋಡ್ಕೊಂಡು ಬರೋಣ ಬರ್ರಿ. ಮೊದಲಿಗೆ ನಾವು ನಾಲ್ಕು ಆಲೂಗಡ್ಡೆನ ತೊಗೊಂಡಿವ್ರಿ ಮತ್ತು ಎಲ್ಲ ಥರದ್ದು ಹಿಂಗೆ ಸಿಪ್ಪಿ ತಗೊಂಡಿವ್ರಿ. ಮತ್ತು ಈ ಆಲೂಗಡ್ಡೆ ಕಪ್ಪಾಗಬಾರ್ದು ಅನ್ನೋ ಕಾರಣಕ್ಕೆ ಸ್ವಲ್ಪ ಉಪ್ಪು ಹಾಕಿ ನೀರೊಳಗೆ ಇಟ್ಕೊಂಡಿವ್ರಿ. ಈಗ ಈ ಆಲೂಗಡ್ಡೆ ಎಲ್ಲ ನಾವು ಹಿಂಗೆ ತುರ್ಕೊಳತ್ತೀವ್ರಿ. ಈಗ ಒಂದು ಮಿಕ್ಸಿಂಗ್ ಬೌಲ್ ತೊಗೊಂಡು ಇದಕ್ಕೆ ತುರಿದಿರುವಂಥ ಆಲೂಗಡ್ಡೆ ಹಾಕೊಳತ್ತೀವ್ರಿ. ಮತ್ತು ಈ ಆಲೂಗಡ್ಡೆ ಒಳಗೆ ಇರುವಂಥ ರಸ ಎಲ್ಲನೂ ಹಿಂಡಿ ತಕ್ಕೊಂಡೀವ್ರಿ. ಇಲ್ಲಿ ನಾವು ನಾಲ್ಕು ಆಲೂಗಡ್ಡೆನ ತುರಿದು ತೊಗೊಂಡೀವ್ರಿ. ಈಗ ಇದಕ್ಕೆ ಎರಡು ಸಣ್ಣಕ್ಕೆ ಹೆಚ್ಕೊಂಡಿರುವಂತಹ ಮೆಣಸಿನ್ಕಾಯಿ ಮತ್ತು ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕರಿಬೇವು ಮತ್ತು ಅದ್ರ ಜೊತೆಗಿನ ಒಂದು ಎರಡು ಇಂಚ್ ಆಗುವಷ್ಟು ಹಸಿ ಶುಂಠಿ ತೊಗೊಂಡು ಹಿಂಗೆ ಸ್ವಲ್ಪ ಸಣ್ಣಕ್ಕೆ ತುರಿದು ಹಾಕೊಂಡಿವ್ರಿ. ಮತ್ತು ಒಂದು ಉಳ್ಳಾಗಡ್ಡಿನ ಹಿಂಗೆ ಸಣ್ಣಕ್ಕೆ ಕಟ್ ಮಾಡಿ ಹಾಕೊಂಡಿವ್ರಿ. ಈಗ ಇದಕ್ಕೆ ಸಣ್ಣಕ್ಕೆ ಕಟ್ ಮಾಡ್ಕೊಂಡಂಥ ಕೊತ್ತಂಬರಿ ಹಾಕೊಂಡು ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಸ್ವಲ್ಪ ಗರಂ ಮಸಾಲ ಹಾಕೊಂಡಿವ್ರಿ. ಮತ್ತು ಇದ್ರ ಜೊತೆಗಿನ ಒಂದು ಎರಡು ಎರಡು ಚಿಟಿಕೆ ಆಗುವಷ್ಟು ಅರ್ಶಿನ ಪುಡಿ ಹಾಕೊಂಡಿವ್ರಿ. ಇದಕ್ಕೆ ಸ್ವಲ್ಪ ಜೀರಿಗೆ ಮತ್ತು ಒಂದು ಎರಡು ಚಮಚ ಆಗುವಷ್ಟು ಅಕ್ಕಿ ಹಿಟ್ಟು ಮತ್ತು ಅದ್ರ ಜೊತೆಗಿನ ಎರಡು ಚಮಚ ಆಗುವಷ್ಟು ಕಡಲೆ ಹಿಟ್ಟು ಹಾಕೊಂಡಿವ್ರಿ. ನಾವಿಲ್ಲಿ ಅಕ್ಕಿ ಹಿಟ್ಟು ಮತ್ತು ಕಡಲೆ ಹಿಟ್ಟು ಎರಡನ್ನೂ ಸಮ ಪ್ರಮಾಣದಾಗ ತಗೊಂಡಿವ್ರಿ. ಈಗ ಇದನ್ನೆಲ್ಲಾನು ಕೈಯಿಂದ ಚಲೋದಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಈಗ ಹಿಂಗೆ ಮಿಕ್ಸ್ ಮಾಡ್ಕೊಳ್ಳುವಾಗ ಸ್ವಲ್ಪ ಡ್ರೈ ಅಂತ ಅನ್ನಿಸ್ಬಹುದ್ರಿ. ಆದ್ರೆ ನಾವೇನ್ರ ಆಲೂಗಡ್ಡೆ ರಸನ ತಕ್ಕೊಲಿಲ್ಲ ಅಂದ್ರೆ ಹಿಂಗೆ ಇದನ್ನ ಕಲಸ್ಕೊಳ್ಳುವಾಗ ನೀರು ನೀರಾಗ್ಬಿಡ್ತೈತ್ರಿ. ಈಗ ಇದನ್ನೆಲ್ಲಾನು ಹಿಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅರ್ಧ ಟೀ ಸ್ಪೂನ್ ಆಗೋಷ್ಟು ಅಚ್ಚ ಖಾರದ ಪುಡಿ, ಅದ್ರ ಜೊತೆಗಿನ ಒಂದು ಚಮಚ ಆಗೋಷ್ಟು ಅಕ್ಕಿ ಹಿಟ್ಟು, ಒಂದು ಚಮಚ ಆಗೋಷ್ಟು ಕಡಲೆ ಹಿಟ್ಟು ಹಾಕೊಂಡಿವ್ರಿ. ಈಗ ಮತ್ತೊಂದು ಸಲ ಇದನ್ನೆಲ್ಲಾನು ಹಿಂಗೆ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಅಕ್ಕಿ ಹಿಟ್ಟು ಕಡಲೆ ಹಿಟ್ಟನ್ನ ಎರಡನ್ನೂ ಮೊದಲಿಗೆ ಜಾಸ್ತಿ ಹಾಕೋಬಾರ್ದ್ರಿ. ಮೊದಲಿಗೆ ಒಂದು ಎರಡೆರಡು ಚಮಚ ಹಾಕೊಂಡು ಚಲೋ ತಂಗೆ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಅವಶ್ಯಕತೆ ಅನ್ಸಿದ್ರೆ ಅಕ್ಕಿ ಹಿಟ್ಟು ಕಡಲೆ ಹಿಟ್ಟನ್ನು ಹಾಕೋರಿ. ಈಗ ನೀವಿಲ್ಲಿ ನೋಡತ್ತಲ್ರಿ, ಇಷ್ಟ ಇಷ್ಟು ನೀರನ್ನ ಚುಮ್ಕಿಸ್ಕೊಂಡು ಇದನ್ನ ಚಲೋ ತಂಗಿ ಮಿಕ್ಸ್ ಮಾಡ್ಕೊಳತ್ತೀವ್ರಿ. ಇದಕ್ಕೆ ಜಾಸ್ತಿ ನೀರು ಹಾಕೋಬೇಡ್ರಿ, ಜಸ್ಟ್ ಒಂದರಿಂದ ಎರಡು ಚಮಚ ಆಗೋಷ್ಟು ನೀರು ಹಾಕೊಂಡ್ರೆ ಸಾಕ್ರಿ. ಮತ್ತು ಈ ಹಿಟ್ಟನ್ನ ಹಿಂಗೆ ಕಲಸ್ಕೊಂಡು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ನೆನ್ಸ್ಕೊಳ್ಳುವಂಥ ಅವಶ್ಯಕತೆ ಇಲ್ರಿ. ಹಿಂಗೆ ಈ ಹಿಟ್ಟನ್ನ ರೆಡಿ ಮಾಡ್ಕೋತಿದ್ದಂಗೆ ಇಮಿಡಿಯೇಟ್ ಆಗಿ ನಿಮ್ಗೆ ಎಷ್ಟು ಬೇಕೋ ಅಷ್ಟು ಹಿಟ್ಟನ್ನ ತಗೊಂಡು ಕೈಯಾಗ ಹಿಂಗೆ ತಟ್ಕೋಬೇಕ್ರಿ. ಈ ಹಿಟ್ಟು ಸಾಫ್ಟ್ ಆಗಿರೋದ್ರಿಂದ ಕೈಯಾಗ ತಟ್ಕೊಳಕ್ಕೂ ಭಾಳ ಅಂದ್ರೆ ಭಾಳ ಈಸಿಯಾಗಿ ಬರುತ್ತೆ ರೀ. ಇದಾದ್ಮೇಲೆ ನಾವಿಲ್ಲಿ ಒಂದು ದೋಸೆ ಹಂಚನ್ನ ಬಿಸಿ ಮಾಡ್ಕೊಂಡು ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕೊಂಡಿವ್ರಿ. ಇದಕ್ಕೆ ನಾವು ತಟ್ಟಿ ರೆಡಿ ಮಾಡ್ಕೊಂಡಿರುವಂಥ ಸ್ನ್ಯಾಕ್ ರೆಸಿಪಿನ ಹಾಕಿ ಫ್ರೈ ಮಾಡ್ಕೊಳತ್ತೀವ್ರಿ. ಈ ರೆಸಿಪಿನ ನೀವು ಹಿಂಗ ಮಾಡ್ಕೋಬೇಕಂತ ಏನೂ ಇಲ್ರಿ, ನಿಮ್ಗೆ ಬೇಕಾದ ಆಕಾರಕ್ಕೆ ಬೇಕಾದ ಸೈಜ್ ಒಳಗೆ ಮಾಡ್ಕೋಬಹುದ್ರಿ. ಹಿಂಗ ದೋಸೆ ಹಂಚೊಳಗ ಒಂದ ಸಲಕ ಎಷ್ಟು ಹಿಡಿತಾವೋ ಅಷ್ಟು ಹಾಕಿ ಹಿಂಗ ಫ್ರೈ ಮಾಡ್ಕೊಳತ್ತೀವ್ರಿ. ಮತ್ತು ಆಗ್ಲೇ ಹೇಳ್ದಂಗ ಈ ಒಂದು ರೆಸಿಪಿ ಭಾಳ ಎಣ್ಣೆನ ತಗೊಳ್ಳೋದಿಲ್ರಿ.
ನಾವು ಈ ದೋಸೆ ಹಂಚನ್ನ ಬಿಸಿ ಮಾಡ್ಕೊಂಡಾಗ ಒಂದರಿಂದ ಎರಡು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಮತ್ತೀಗ ನಾವು ಒಂದರಿಂದ ಎರಡು ಟೀ ಸ್ಪೂನ್ ಆಗೋಷ್ಟು ಎಣ್ಣೆ ಹಾಕೊಂಡಿವ್ರಿ. ಇವನ್ನೇನು ನೀವು ಡೀಪ್ ಫ್ರೈ ಮಾಡ್ಕೋಬೇಕಂತ ಏನೂ ಇಲ್ರಿ. ಹಿಂಗೆ ಭಾಳ ಅಂದ್ರೆ ಭಾಳ ಕಡಿಮೆ ಎಣ್ಣೆ ಒಳಗೆ ಫ್ರೈ ಮಾಡ್ಕೋಬಹುದ್ರಿ. ಒಂದು ಕಡೆ ಫ್ರೈ ಆಗಾಕ ಒಂದರಿಂದ ಎರಡು ನಿಮಿಷ ಟೈಮ್ ತೊಗೊಳತ್ರಿ. ಹಿಂಗೆ ಒಂದು ಕಡೆ ಚಲೋದಂಗೆ ಫ್ರೈ ಆಗ್ತಿದ್ದಂಗೆ ಇವನ್ನೆಲ್ಲಾನು ಇನ್ನೊಂದು ಕಡೆ ಹೊಳ್ಳಿಸಿ ಫ್ರೈ ಮಾಡ್ಕೊಳತ್ತೀವ್ರಿ. ಮತ್ತು ಅಷ್ಟೇ ಅಲ್ರಿ, ನಿಮ್ಗೆ ಈ ರೆಸಿಪಿ ಹೆಂಗೆ ಬೇಕೋ ಹಂಗೆ ಮಾಡ್ಕೋಬಹುದ್ರಿ. ನಿಮ್ಗೆ ಬೇಕಾದ್ರೆ ಕ್ರಿಸ್ಪಿಯಾಗೂ ಮಾಡ್ಕೋಬಹುದ್ರಿ, ಇಲ್ಲ ನಿಮ್ಗೆ ಬೇಡ ಅಂದ್ರೆ ಸಾಫ್ಟಾಗೂ ಮಾಡ್ಕೋಬಹುದ್ರಿ. ಈಗ ನೀವು ಇಲ್ಲಿ ನೋಡತ್ತಿರಲ್ರಿ, ಹಿಂಗೆ ಕಲರ್ ಟರ್ನ್ ಆಗೋ ತನಕ ಎರಡೂ ಕಡೆನೂ ಹೊಳಿಸಿ ಫ್ರೈ ಮಾಡ್ಕೋಬೇಕಾಗತ್ರಿ. ಹಿಂಗೆ ಚಲೋ ತಂಗ ಎರಡು ಕಡೆ ಕಲರ್ ಬರ್ಬೇಕು ನೋಡ್ರಿ. ಹಿಂಗೆ ಎರಡೂ ಕಡೆ ಫ್ರೈ ಮಾಡ್ಕೊಂಡ್ರೆ ಆಯ್ತ್ರಿ, ಈ ಒಂದು ರೆಸಿಪಿ ರೆಡಿ ಆಯ್ತ್ರಿ. ನೋಡಿದ್ರಲ್ರಿ ಈ ರೆಸಿಪಿ ಮಾಡೋದು ಎಷ್ಟು ಈಸಿ ಆಗಿತ್ತು ಅಂತ. ಭಾಳ ಅಂದ್ರೆ ಭಾಳ ಕಡಿಮೆ ಟೈಮ್ ಒಳಗೆ ಮತ್ತು ಕಡಿಮೆ ಎಣ್ಣೆನೂ ಬಳಸಿ ಈ ಒಂದು ಸ್ನ್ಯಾಕ್ ರೆಸಿಪಿನ ತೋರಿಸ್ಕೊಟ್ಟಿವ್ರಿ. ಈ ರೆಸಿಪಿ ನಿಮಗೆಲ್ಲರಿಗೂ ಇಷ್ಟ ಆಗೈತಿ ಅಂತ ಅನ್ಕೋತೀವ್ರಿ. ರೆಸಿಪಿ ಇಷ್ಟ ಆಗಿದ್ರೆ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ವಿಡಿಯೋಕ್ಕೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬೇಡ್ರಿ. ಈ ಒಂದು ರೆಸಿಪಿನ ಮನೆ ಒಳಗೆ ಟ್ರೈ ಮಾಡಿ ರುಚಿ ಹೆಂಗಿತ್ತು ಅನ್ನೋದನ್ನು ಕಮೆಂಟ್ ಮಾಡಿ ತಿಳಿಸ್ರಿ. ನಾ ಮತ್ತಷ್ಟು ರೆಸಿಪಿನ ನೋಡಬೇಕು ಅಂದ್ರೆ ತಪ್ಪಲಾರ್ದ ನಮ್ಮ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತು ರೆಸಿಪಿ ನೋಡಿದ್ದಕ್ಕೆ ಧನ್ಯವಾದಗಳ್ರಿ.